ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯಾಕೋಬನ ಪುಸ್ತಕ ನಾಲ್ಕನೇ ಅಧ್ಯಾಯ ಆರರಿಂದ ಹತ್ತರವರೆಗೆ. James chapter four verse six onwards. ಆತನು ನಮ್ಮ ಮೇಲೆ ಅತಿಶಯವಾದ ಕೃಪೆಯನ್ನು ಇಡುತ್ತಾನೆ, ಆದುದರಿಂದ ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೋ ಕೃಪೆಯನ್ನು ಅನುಗ್ರಹಿಸುತ್ತಾನೆ ಎಂದು ಶಾಸ್ತ್ರವು ಹೇಳುತ್ತದೆ. ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನ ಎದುರಿಸಿರಿ, ಆತ ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು. ಪಾಪಿಗಳೇ, ನಿಮ್ಮ ಕೈಗಳನ್ನು ಶುಚಿ ಮಾಡಿಕೊಳ್ಳಿರಿ, ಎರಡು ಮನಸ್ಸುಳ್ಳವರೇ, ನಿಮ್ಮ ಹೃದಯಗಳನ್ನು ನಿರ್ಮಲ ಮಾಡಿಕೊಳ್ಳಿರಿ. ದುಃಖಿಸಿರಿ, ಗೋಳಾಡಿರಿ, ಕಣ್ಣೀರಿಡಿರಿ, ನಗುವುದನ್ನು ಬಿಟ್ಟು ಗೋಳಾಡಿರಿ, ಸಂತೋಷವನ್ನು ಬಿಟ್ಟು ಮನಗುಂದಿದವರಾಗಿರಿ. ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳ್ರಿ, ಆಗ ಆತನು ನಿಮ್ಮನ್ನು ಮೇಲಕ್ಕೆ ತರುವನು. ಹಾಲೆಲೂಯ. ನೋಡಿರಿ, ಇಲ್ಲಿ ನಮಗೆ ದೇವರು ಹೇಳುವಂತಹ ಯಾಕೋಬನ ಮುಖಾಂತರವಾಗಿ ಕಳಿಸಿಕೊಡುವಂಥ ಕಾರ್ಯಗಳು, ಯಾವ ರೀತಿಯಾಗಿ ನಾವು ದೇವರ ಮಕ್ಕಳಾಗಿ ಜೀವಿಸಬೇಕು, ಯಾವ ರೀತಿ ನಾವು ನೋಡಿರಿ ದೇವರ ಕೃಪೆಯನ್ನು ಹೊಂದಿಕೊಳ್ಳಬೇಕು, ದೇವರ ಕೃಪೆ ಉಳ್ಳವರಾಗಿರಬೇಕು. ದೇವರು ತಮ್ಮ ಅತಿಶಯವಾದ ಕೃಪೆಯನ್ನು ನಮಗೆ ಒದಗಿಸುತ್ತಾರೆ, ನಮಗೆ ಕೊಡುತ್ತಾರೆ, ಕೊಡುವುದಕ್ಕಾಗಿಯೇ ನಮ್ಮನ್ನು ಕರೆದಿದ್ದಾರೆ. ಆದರೆ ನಮ್ಮ ಅಹಂಕಾರ, ನಮ್ಮ ಅಶುದ್ಧವಾದ ಜೀವನ, ನಮ್ಮ ಎಲ್ಲ ಜೀವನದ ಕಾರ್ಯಗಳು, ನಮ್ಮ ಹೃದಯದಲ್ಲಿರುವಂತಹ ಕಾರ್ಯಗಳು, ನಮ್ಮ ಮನಸ್ಸಿನಲ್ಲಿರುವಂಥ ಕಾಯ ಕಾರ್ಯಗಳು, ನಮ್ಮ ಕೈಗಳಲ್ಲಿ ಇರುವಂತಹ ಕಾರ್ಯಗಳು ಎಲ್ಲವೂ ದೇವರ ಮುಂದೆ ನಮಗೆ ಅಡ್ಡಿಯಾಗಿದೆಯಾ? ನಮಗೆ ದೇವರು ಕೃಪೆ ತೋರಿಸಲಾರದಂತೆ, ನಮ್ಮನ್ನು ಮೇಲಕ್ಕೆ ಎತ್ತಲಾರದಂತೆ, ನಮ್ಮನ್ನು ಕೆಳಗಡೆ ತಳ್ಳುವಂತೆ ಈ ಎಲ್ಲ ಕಾರ್ಯಗಳು ನಮಗೆ ಅಡ್ಡಿಯಾಗಿದೆಯಾ? ಸೊ ಇದೆಲ್ಲ ತೊಳೆದುಕೊಳ್ಳ್ರಿ, ಇದೆಲ್ಲ ಸರಿ ಮಾಡಿಕೊಳ್ಳ್ರಿ. ನಮ್ಮ ಮನಸ್ಸು ದುಃಖ ಪಡಲಿ, ನಮ್ಮನ್ನು ತಗ್ಗಿಸಿಕೊಳ್ಳೋಣ, ಗೋಳಾಡೋಣ. ನಾವು ಹಲ್ಲೆಲೂಯ ಮನಗುಂದಿದವರಾಗಿ ದೇವರ ಕಡೆ ಹೋಗೋಣ, ದೇವರ ಮುಂದೆ ತಗ್ಗಿಸಿಕೊಳ್ಳೋಣ, ಆತನು ನಮ್ಮನ್ನು ಮೇಲಕ್ಕೆ ತರುವನು ಎಂಬುದಾಗಿ. ಹಾಲೆಲೂಯ. ದೇವರು ನಮ್ಮನ್ನೇ ಮೇಲಕ್ಕೆ ತರುವುದಕ್ಕೆ ಕರೆದಿದ್ದಾರೆ, ನಮಗೆ ಕೃಪೆಯನ್ನು ಕೊಡುವುದಕ್ಕೆ ನಮ್ಮನ್ನು ಕರ್ ಅತಿಶಯವಾದ ಕೃಪೆ ಕೊಡುವುದಕ್ಕೆ ಕರೆದಿದ್ದಾರೆ. ಆದರೆ ನೋಡಿರಿ, ನಮ್ಮ ಕೈಗಳಿಂದ, ಮನಸ್ಸಿನಿಂದ, ಹೃದಯದಿಂದ, ಜೀವನದಿಂದ ಮಾಡುವ ಪ್ರತಿಯೊಂದು ಕಾರ್ಯಗಳು ದೇವರಿಗೆ ಹಗೆ ಮಾಡುವ ಕಾರ್ಯಗಳು, ಹೆಮ್ಮೆ, ಅಹಂಕಾರ, ಇಂಥ ಕಾರ್ಯಗಳು ದೇವರನ್ನು ಅಡ್ಡಿ ಮಾಡುತ್ತಾ ಇರಬಹುದು. ಆದ ಕಾರಣ ದೇವರು ಹೇಳ್ತಾ ಇದ್ದಾರೆ, ಇದೆಲ್ಲ ತೊಳ್ಕೊಂಡ್ಬಿಡ್ರಿ. ನಿಮ್ಮ ಕೈಯು, ನಿಮ್ಮ ಮನಸ್ಸು, ನಿಮ್ಮ ಹೃದಯವನ್ನು ತೊಳೆದುಕೊಂಡು ಶುದ್ಧ ಮಾಡಿಕೊಂಡು ತಾಳ್ಮೆಯಿಂದ ತಗ್ಗಿಸಿಕೊಂಡು ಮನಗುಂದಿ ಪ್ರಾರ್ಥನೆ ಮಾಡಿರಿ, ದೇವರ ಮುಂದೆ ತಗ್ಗಿಸಿಕೊಳ್ಳ್ರಿ. ಆಗ ದೇವರು ನಿಮ್ಮನ್ನು ಮೇಲಕ್ಕೆತ್ತುತ್ತಾರೆ. It's one of the formula, it's one of the commandment of God. ಅಲ್ಲಿ ದೇವರ ಮುಂದೆ ತಗ್ಗಿಸ್ರಿ, ದೇವರು ನಿಮ್ಮನ್ನು ಮೇಲಕ್ಕೆತ್ತುತ್ತಾರೆ ಎಂಬುದಾಗಿ. ಹಲ್ಲೆಲೂಯಾ. ಕಣ್ಣು ಮುಚ್ಚಿ ಒಪ್ಪಿಸಿಕೊಡೋಣವ.
ಯಾವ ತಡೆ ಇದೆ, ಯಾವುದರಿಂದ ಕೆಳಗಡೆ ಇದ್ದೀವಿ, ಯಾದ ಯಾವ ಯಾತಕ್ಕೆ ನಾವು ನಾವು ದೇವರನ್ನು ಮೇ ದೇವರು ನಮ್ಮನ್ನು ಮೇಲಕ್ಕೆತ್ತಲಾರದೆ ಯಾವ ಕಾರ್ಯ ನಮಗೆ ತಡೆಯಾಗಿದೆ, ದೇವರಿಗೂ ನಮಗೂ ಮಧ್ಯದಲ್ಲಿ ಏನಾದರೂ ಇದೆಯಾ, ಹೊಲಸು ಕಾರ್ಯಗಳು ಇದೆಯಾ, ಪಾಪಗಳು ಇದೆಯಾ, ಶಾಪಗಳು ಇದೆಯಾ, ಎಲ್ಲವನ್ನ ತೊಳೆದುಕೊಳ್ಳುವಂತೆ ನಮ್ಮನ್ನು ಒಪ್ಪಿಸಿಕೊಡೋಣ. ದೇವರೇ, ನಮ್ಮನ್ನು ತೊಳೆ ಸ್ವಾಮಿ, ನಮ್ಮನ್ನು ತೊಳೆ ಸ್ವಾಮಿ. Wash us, O Lord, clean us, O Lord, purge us, O Lord, hallelujah, purify us, O Lord. ಪಾ, ನಮ್ಮ ಮನಸ್ಸು ನಮ್ಮ ಹೃದಯವನ್ನು ತೊಳೆದುಕೊಳ್ಳೋಣ ಏಸಪ್ಪ. ಕೊಳ್ಳುತ್ತೇವೆ ಏಸಪ್ಪ, ತಗ್ಗಿಸುತ್ತೇವೆ, ಮನಗುಂದಿ ಅಳುತ್ತೇವೆ, ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುತ್ತೇವೆ ಏಸಪ್ಪ. ಹೌದು ಸ್ವಾಮಿ, ಅಹಂಕಾರ ನಮ್ಮಲ್ಲಿ ಇರಬಾರದು ಏಸಪ್ಪ, ಪಾಪವು ನಮ್ಮಲ್ಲಿ ಇರಬಾರದು ಏಸಪ್ಪ. ಅಪ್ಪ, ಬೇಡವಾದ ಸೆಲೆಬ್ರೇಷನ್, ಬೇಡವಾದ ಕಾರ್ಯಗಳು, ಲೌಕಿಕ ಅಪ್ಪ ಪ್ರಾಪಂಚಿಕ ಕಾರ್ಯಗಳು ನಮ್ಮನ್ನು ನಿಮ್ಮಿಂದ ದೂರ ಮಾಡಿದ್ರೆ ಅದು ಬೇಡ ಸ್ವಾಮಿ. ಅಪ್ಪ, ನಿಮಗೂ ನಮಗೂ ಅಡ್ಡಿ ಮಾಡುವ ಯಾವುದೂ ನಮಗೆ ಬೇಡಪ್ಪ. ಯಾವ ವಸ್ತು, ಯಾವ ವಿಷಯನೂ ನಮಗೆ ಬೇಡ ಸ್ವಾಮಿ. ನಾವು ನಮ್ಮನ್ನು ತಗ್ಗಿಸಿಕೊಂಡು ಪ್ರಾರ್ಥನೆ ಮಾಡುತ್ತೇವೆ. ದೇ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್, ಹಲ್ಲೆಲೂಯಾ. ಪ್ರಿಯ ಸಹೋದರ ಸಹೋದರಿಯರೇ, ಬೈಬಲ್ ಸ್ಪಷ್ಟವಾಗಿ ಹೇಳುತ್ತದೆ, ಅಹಂಕಾರಿಗಳನ್ನು ದೇವರು ಎದುರಿಸುತ್ತಾರೆ ಎಂಬುದಾಗಿ. ಆದ ಕಾರಣನೇ ನಾವು ತಗ್ಗಿಸಿಕೊಳ್ಳಬೇಕು. ಅಲ್ಲಿ if God opposes us, what will happen? ದೇವರೇ ನಮ್ಮನ್ನು ಎದುರಿಸುವುದಾದರೆ ನಾವು ಎಲ್ಲಿಗೆ ಹೋಗಲು ಸಾಧ್ಯ? ಸೊ ಅಹಂಕಾರ ನಮಗೆ ಬೇಡ, ಅಂದರೆ ಹೆಮ್ಮೆ ಬೇಡ, ತಾಳ್ಮೆಯಿಂದ ಇರೋಣ. ಆಗ ದೇವರು ನಮಗೆ ಬಂದು ಕರುಣೆ ತೋರಿಸುತ್ತಾರೆ, ನಮ್ಮನ್ನು ಮೇಲಕ್ಕೆತ್ತುತ್ತಾರೆ. ಅದೇ ಟೈಮಲ್ಲಿ ಹೆಮ್ಮೆ ಉಳ್ಳವರಾಗಿ ನಾವು ಇರುವಾಗ ದೇವರು ನಮ್ಮನ್ನು ಎದುರಿಸಬೇಕಾದ ಪರಿಸ್ಥಿತಿಯಲ್ಲಿ ತಳ್ಳಲ್ಪಡುತ್ತೇವೆ. So don't allow God to oppose you, stand against you. Remove every ego, remove every unwanted ಆ ಡಂಬ, ಆ ಅಹಂಕಾರವನ್ನು ನಾವು ತೆಗೆದು ಬಿಡೋಣ. ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ. ಆಮೇನ್.